ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸುದ್ದಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಬರ್ತಿರುವಂತ ಸುದ್ದಿ ಏನಿದೆ, ಇದೇನಾದ್ರೂ ನಿಜ ಆದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವ ಸುದ್ದಿ, ಯಾಕೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಗೆಳೆಯರಿ, ಆ ಸುದ್ದಿ ಬಂದು ಬಜೆಟ್ ಟ್ವೆಂಟಿ ಟ್ವೆಂಟಿ ಫೈವ್ ಗೆ ಸಂಬಂಧಪಟ್ಟಂತಹ ಸುದ್ದಿ. ನಾನು ತುಂಬಾ ಸಲ ಈಗಾಗಲೇ ರಿಪೀಟ್ ಮಾಡಿದ್ದೀನಿ, ಬಜೆಟ್ ದಿನದವರೆಗೂ ಕೂಡ ಈ ರೀತಿಯ ಸಾಕಷ್ಟು ಸುದ್ದಿಗಳು ಬರ್ತಾ ಇರ್ತವೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಥವಾ ಸುಳ್ಳಾಗುತ್ತೆ ಅನ್ನೋದು ನಮಗೆ ಬಜೆಟ್ ದಿನನೇ ಗೊತ್ತಾಗೋದು. ಆದ್ರೆ ಪ್ರತಿ ಸಲದ ಬಜೆಟ್ಗೆ ಮುಂಚೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಈಗಲೂ ಅದೇ ರೀತಿಯ ಒಂದು ದೊಡ್ಡ ಎಕ್ಸ್ಪೆಕ್ಟೇಷನ್ ಬಗ್ಗೆ ನ್ಯೂಸ್ ಬಂದಿದೆ. ಎಸ್ಪೆಷಲಿ ಅದು ಇನ್ಕಮ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ. ಇನ್ಕಮ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ಲಾಸ್ಟ್ ಎರಡು ಮೂರು ಬಜೆಟ್ ಸಂದರ್ಭದಲ್ಲೂ ಕೂಡ ಓವರ್ ಎಕ್ಸ್ಪೆಕ್ಟೇಷನ್ ಇತ್ತು. ಬಜೆಟ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ ಅನ್ನ ಜಾಸ್ತಿ ಮಾಡಬಹುದು, ಹದಿನೈದು ಲಕ್ಷ ಮಾಡಬಹುದು, ಹದಿನಾಲ್ಕು ಲಕ್ಷ ಮಾಡಬಹುದು. ಈ ರೀತಿಯ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಪ್ರತಿ ಸಲದ ಬಜೆಟ್ ಅಲ್ಲೂ ಕೂಡ ಕಂಡು ಬರ್ತದೆ. ಎಸ್ಪೆಷಲಿ ಕಳೆದ ಮೂರು ವರ್ಷಗಳಿಂದ ಸರ್ಕಾರ ಹೊಸ ಸ್ಲ್ಯಾಬ್ ಅನ್ನು ಕೂಡ ಮಾಡಿತ್ತು, ನ್ಯೂ ರಿಜೈಮ್ ಓಲ್ಡ್ ರಿಜೈಮ್ ಅಂತ. ಈಗ ಮತ್ತೆ ಇನ್ಕಮ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಗಳು ಬರ್ತಾ ಇದೆ. ಇನ್ ಕೇಸ್ ಇದು ನಿಜ ಆದ್ರೆ ಖಂಡಿತ ನಾವು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಏನಿದು ಅಂತ ನೋಡೋದಾದ್ರೆ, Budget twenty twenty five cut income tax rates, the clamour is getting louder for a reason. ಇಲ್ಲಿ ಬಜೆಟ್ಗೆ ಸಂಬಂಧಪಟ್ಟಂತೆ ಮೂರು ಸುದ್ದಿಗಳಿದೆ, ಸೇಮ್ ಇದೇ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನಾವು ಮೂರನ್ನು ನೋಡೋಣ. ಮೊದಲನೇದು ನೋಡಬಹುದು, ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ ಮಾಡಿ. ಇದು ಸ್ಟೇಕ್ ಹೋಲ್ಡರ್ಸ್ ಹೇಳ್ತಾ ಇರೋದು. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಬಜೆಟ್ಗೆ ಮುಂಚೆ ಫೈನಾನ್ಸ್ ಮಿನಿಸ್ಟರ್ ಹಲವು ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಜೊತೆ ಮೀಟಿಂಗ್ ಗಳನ್ನ ಮಾಡ್ತಾರೆ, ಅವರಿಂದ ಸಜೆಷನ್ಸ್ ನ ತಗೊಳ್ತಾರೆ. ಅಲ್ಲಿ ಸಾಕಷ್ಟು ಜನ ಇನ್ಕಮ್ ಟ್ಯಾಕ್ಸ್ ರೇಟ್ಸ್ ಅನ್ನ ಕಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಹೇಳ್ತಿದ್ದಾರೆ ಅಂದ್ರೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಮಿಡ್ಲ್ ಕ್ಲಾಸ್ ಮೇಲೆ ಬೀಳ್ತಿರುವಂತ ಪ್ರೆಷರ್ ಅನ್ನ ಕಡಿಮೆ ಮಾಡ್ಬೇಕು ಅನ್ನೋದು. ಜೊತೆಗೆ ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಸ್ಲೋ ಆಗ್ತಿರೋ ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಸರ್ಕಾರ ಏನಾದ್ರೂ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ಳೇಬೇಕಾಗತ್ತೆ. ಸೊ ಆ ಪ್ರೆಷರ್ ಕೂಡ ಸರ್ಕಾರದ ಮೇಲೆ ಇದೆ. ಇಲ್ಲೇ ನೋಡ್ಬೋದು, Weak consumption has emerged as a key concern with rural and urban demand both flat faltering. ಯಾಕಂದ್ರೆ ಜನರ ಇನ್ಕಮ್ ಜಾಸ್ತಿ ಆಗ್ತಾ ಇಲ್ಲ. ಜನರ ಇನ್ಕಮ್ ಜಾಸ್ತಿ ಆಗ್ಲಿಲ್ಲ ಅಂತಂದ್ರೆ ಕನ್ಸಂಪ್ಷನ್ ಹೇಗೆ ಜಾಸ್ತಿ ಆಗುತ್ತೆ? ಕನ್ಸಂಪ್ಷನ್ ಜಾಸ್ತಿ ಆಗಿಲ್ಲ ಅಂತಂದ್ರೆ ಎಕಾನಮಿ ಹೇಗೆ ಗ್ರೋ ಆಗುತ್ತೆ? ಆಗ ಜಿ ಡಿ ಪಿ ನಾವು ಮೊನ್ನೆ ನೋಡಿದ್ವಾ ನಂಬರ್ಸ್, ಆ ರೀತಿ ಡೌನ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸರ್ಕಾರದ ಮೇಲೂ ಕೂಡ ಆ ಒಂದು ಪ್ರೆಷರ್ ಇದೆ. ನಾವು ಜಿ ಡಿ ಪಿನ ಮತ್ತೆ ಆನ್ ಟ್ರಾಕ್ ಗೆ ತರಬೇಕು ಅಂತಂದ್ರೆ ಕನ್ಸಂಪ್ಷನ್ ಗೆ ಆದ್ಯತೆಯನ್ನ ಕೊಡಬೇಕು ಅನ್ನೋದು. ಇಲ್ಲಿ ನೋಡಬಹುದು, High inflation has eroded purchasing power, reducing consumer confidence. The R B I and economist alike caution that sustained inflation, if left unchecked, could undermine India's economic growth. ಏನ್ ಇನ್ಫ್ಲೇಷನ್ ಐದರಿಂದ ಆರು ಪರ್ಸೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಅದು ಸೇಮ್ ರೇಂಜ್ ಅಲ್ಲಿ ಇದ್ರೆ ಖಂಡಿತ ಅದು ಗ್ರೋತ್ ಗೆ ತುಂಬಾ ದೊಡ್ಡ ಅಡ್ಡಿ ಆಗುತ್ತೆ. ಇಲ್ಲಿ ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಕೂಡ ಕಡಿಮೆ ಆಗ್ತಾ ಇದೆ. ಇವೆಲ್ಲವೂ ಕೂಡ ಬಿಗ್ ರೋಲ್ ಅನ್ನ ಪ್ಲೇ ಮಾಡ್ತಿದ್ದಾವೆ ಈಗಿನ ನ್ಯೂಸ್ಗೆ. ಇಲ್ಲಿ ನೋಡಬಹುದು, Stakeholders concerns ahead of Union Budget twenty five.
During pre budget consultation, various stakeholders have voiced their expectation for significant reforms. Economists have called for a reduction in income tax rates, rationalization of custom tariffs, targeted interventions to boost exports. They also highlighted the importance of job creation and public spending. Income tax rate cuts ಬಗ್ಗೆ ಕೇಳ್ತಿದ್ದಾರೆ, ಹಾಗೆ ಕಸ್ಟಮ್ ಟ್ಯಾರಿಫ್ಸ್ ರ್ಯಾಷನಲೈಸೇಷನ್ ಬಗ್ಗೆ ಕೇಳ್ತಿದ್ದಾರೆ, ಎಕ್ಸ್ಪೋರ್ಟ್ಸ್ ಬೂಸ್ಟ್ ಮಾಡ್ಲಿಕ್ಕೆ ಸರ್ಕಾರ ಇಂಟರ್ವೆನ್ಷನ್ ಮಾಡಬೇಕು ಇದರಲ್ಲಿ ಅಂತ ಹೇಳ್ತಿದ್ದಾರೆ. ಹೀಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನು ಪ್ರೀ ಬಜೆಟ್ ಕನ್ಸಲ್ಟೇಷನ್ ಸಂದರ್ಭದಲ್ಲಿ ಫೈನಾನ್ಸ್ ಮಿನಿಸ್ಟರ್ಸ್ಗೆ ಅವರು ಕೊಡ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದ ಸರ್ಕಾರ ಕೂಡ ಈಗ ಆ ಕಡೆ ಥಿಂಕ್ ಮಾಡ್ತಾ ಇದೆ. ನೋಡಬಹುದು, Budget twenty five, government considers cutting personal income tax to lift consumption. ಇಲ್ಲಿ ನೋಡಬಹುದು, India is considering cutting income tax for individuals making up to one point five million rupees, ಅಂದ್ರೆ ಹದಿನೈದು ಲಕ್ಷದವರೆಗೂ, a year in February's budget to provide relief to the middle class and boost consumption as the economy slows, two government sources told Reuters. Government sources ಕಡೆಯಿಂದ ಬಂದಿರುವಂತ ಸುದ್ದಿ ಇದು. ಗವರ್ನಮೆಂಟ್ ಸೋರ್ಸಸ್ ಕಡೆಯಿಂದ ಬಂದರೂ ಕೂಡ ಕನ್ಫರ್ಮ್ ನ್ಯೂಸ್ ಅಲ್ಲ. ಕನ್ಫರ್ಮ್ ಯಾವಾಗ ಆಗುತ್ತೆ? ಒಂದನೇ ತಾರೀಕು, ಅಂದ್ರೆ ಫೆಬ್ರವರಿ ಒಂದನೇ ತಾರೀಕು ಫೈನಾನ್ಸ್ ಮಿನಿಸ್ಟರ್ ಘೋಷಣೆ ಮಾಡಿದಾಗ ಕನ್ಫರ್ಮ್ ಆಗುತ್ತೆ. ಅಲ್ಲಿವರೆಗೂ ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಆಗಿರುತ್ತೆ. ಎರಡು ಗವರ್ನಮೆಂಟ್ ಸೋರ್ಸಸ್ ಅನ್ನ ಇವರು ಮೆನ್ಷನ್ ಮಾಡಿ ರಿಪೋರ್ಟ್ ಮಾಡ್ತಿದ್ದಾರೆ ರೂಚರ್ಸ್ ಅವರು. ಸೊ ಮಿಡ್ಲ್ ಕ್ಲಾಸ್ಗೆ ರಿಲೀಫ್ ಕೊಡಬೇಕು, ಕನ್ಸಂಪ್ಷನ್ ಬೂಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಹದಿನೈದು ಲಕ್ಷದವರೆಗೂ ಕೂಡ ಇನ್ಕಮ್ ಟ್ಯಾಕ್ಸ್, ಬಹುಶಃ ಝೀರೋ ಇನ್ಕಮ್ ಟ್ಯಾಕ್ಸ್ ಮಾಡಬಹುದು ಅನ್ನುವಂತ ಸುದ್ದಿ ಇದು. ಮಾಡುವಂತ ವಿಚಾರವನ್ನ ಕನ್ಸಿಡರ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಖಂಡಿತ ಮಾಡ್ಲೇಬೇಕು ಅಂತಾನೆ ನನ್ನ ಒಪಿನಿಯನ್. ಯಾಕೆಂತಂದ್ರೆ ಹದಿನೈದು ಲಕ್ಷ ಇವಾಗ ಏನು ಅಲ್ಲ, ಈಗಿನ ಖರ್ಚುಗಳೇ ದೊಡ್ಡ ಮಟ್ಟದಲ್ಲಿ ಇರ್ತವೆ. ಇದು ಕಳೆದ ಸಲ ಕೂಡ ಇತ್ತು. ಕಳೆದ ಸಲ ಹದಿನಾಲ್ಕು ಲಕ್ಷದವರೆಗೂ ಎಕ್ಸ್ಟೆಂಡ್ ಮಾಡ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಆಗ್ಲಿಲ್ಲ. ಹಾಗಾಗಿ ಈ ಸಲ ಆಗುತ್ತಾ ನೋಡ್ಬೇಕಾಗಿದೆ. ನೋಡ್ಬೋದು, The move could benefit tens of millions of taxpayers, especially city dwellers burdened by high living costs, if they opt for twenty twenty tax system that strips exemptions like housing rent. ತುಂಬಾ ದೊಡ್ಡ ಮಟ್ಟದಲ್ಲಿ ಇದು ಉಪಯೋಗಕ್ಕೆ ಬರುತ್ತೆ ಇನ್ ಕೇಸ್ ಜಾಸ್ತಿ ಮಾಡಿದ್ರೆ ಲಿಮಿಟ್ ಅನ್ನ. ಹಾಗೆ ಇತ್ತೀಚೆಗೆ ಬಂದಂತ ನ್ಯೂ ರಿಜೈಮ್ ಏನಿದೆ, ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಇದೆ ನೋಡಬಹುದು. ಮೂರ್ ಲಕ್ಷದವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ಆನಂತರ five percent, twenty percent, thirty percent ವರೆಗೂ ಇದೆ. ಅಪ್ ಟು ಫಿಫ್ಟೀನ್ ಲ್ಯಾಕ್ ವರೆಗೂ ಝೀರೋ ಟ್ಯಾಕ್ಸ್ ಮಾಡಿದ್ರೆ ಖಂಡಿತ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಉಪಯೋಗಕ್ಕೆ ಬರುತ್ತೆ. ಯಾಕಂದ್ರೆ ಕನ್ಸಂಪ್ಷನ್ ಇಂಪ್ರೂವ್ ಆಗುತ್ತೆ. ಕನ್ಸಂಪ್ಷನ್ ಇಂಪ್ರೂವ್ ಆದ್ರೆ, ಪರ್ಚೇಸಿಂಗ್ ಪವರ್ ಜಾಸ್ತಿ ಆದ್ರೆ ಕನ್ಸಂಪ್ಷನ್ ಇಂಪ್ರೂವ್ ಆಗೋದು. ಕನ್ಸಂಪ್ಷನ್ ಇಂಪ್ರೂವ್ ಆಯ್ತು ಅಂತಂದ್ರೆ ಎಕಾನಮಿ ಟ್ರಾಕ್ ಬರುತ್ತೆ, ಗ್ರೋತ್ ಕಡೆ ಮುಖ ಮಾಡುತ್ತೆ. ಸೊ ಈ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಇಲ್ಲೂ ಕೂಡ ನೋಡಬಹುದು, ಬಜೆಟ್ ಟ್ವೆಂಟಿ ಟ್ವೆಂಟಿ ಫೈವ್, ಹದಿನೈದು ಲಕ್ಷ ರೂವರೆಗೆ ಆದಾಯ ತೆರಿಗೆ ಕಡಿತ ಸಾಧ್ಯತೆ. ಯಾರಿಗೆ ಲಾಭ ಅಂದ್ರೆ ಹದಿನೈದು ಲಕ್ಷದ ಒಳಗಡೆ ಯಾರಿಗೆಲ್ಲ ಇನ್ಕಮ್ ಇರುತ್ತೋ ಅವರಿಗೆ ಖಂಡಿತ ಲಾಭ ಆದೇ ಆಗುತ್ತೆ.
ಇನ್ ಕೇಸ್ ಗವರ್ನಮೆಂಟ್ ಇದನ್ನ ಕನ್ಸಿಡರ್ ಮಾಡಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರೆ ಇದು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸಾ? ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಸರ್ಕಾರ ಇದನ್ನ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಬೇರೆ ಯಾವೆಲ್ಲ ನಿರ್ಧಾರಗಳು ಬರುತ್ತವೆ ಅನ್ನೋದು ಕೂಡ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಹದಿನೈದು ಲಕ್ಷದವರೆಗೂ ಜಾಸ್ತಿ ಮಾಡಿ ಬೇರೆ ಕಡೆ ಏನಾದ್ರೂ ಅಡ್ಡಗಾಲನ್ನ ಹಾಕಿದ್ರೆ ಅಂತ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಬರುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಸರ್ಕಾರ ಇದನ್ನ ಮಾಡ್ಬೇಕು. ಆಕ್ಚುಲಿ ಕಳೆದ ಸಲ ಕೂಡ ಇದೇ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು, ಹದಿನಾಲ್ಕು ಲಕ್ಷದವರೆಗೂ ಕೂಡ ಮಾಡ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅದನ್ನ ಮಾಡ್ಲಿಲ್ಲ, ಡಿಸಪಾಯಿಂಟ್ ಮಾಡ್ತು ಸರ್ಕಾರ. ಈಗ ಸರ್ಕಾರಕ್ಕೆ ಒಂದು ಕಾರಣ ಇದೆ, ಯಾಕಂದ್ರೆ ಎಕಾನಮಿ ನೋಡಿದಾಗ ಗ್ರೋತ್ ಸ್ಲೋ ಆಗ್ತಾ ಇದೆ. ಕಳೆದ ಸಲ ಸ್ಟ್ರಾಂಗ್ ಇತ್ತು ಎಕಾನಮಿ, ಹಾಗಾಗಿ ಅವ್ರಿಗೆ ಮಾಡ್ಲೇಬೇಕು ಅನ್ನೋಂತ ಪ್ರೆಷರ್ ಇರ್ಲಿಲ್ಲ. ಆದ್ರೆ ಈ ಸಲ ಸ್ವಲ್ಪ ಸಿಚುಯೇಷನ್ ರಿವರ್ಸ್ ಆಗಿದೆ, ಎಕಾನಮಿಯಲ್ಲಿ ಸ್ಲೋ ಡೌನ್ ಕಂಡು ಬರ್ತಾ ಇದೆ. ಅಂದ್ರೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಇಂಥ ಸಂದರ್ಭದಲ್ಲಿ ಈ ರೀತಿಯ ಏನಾದ್ರೂ ಇಂಪಾರ್ಟೆಂಟ್ ಸ್ಟೆಪ್ ಅನ್ನ ತಗೊಳ್ಳೇಬೇಕು ಅಂತಹ ಪರಿಸ್ಥಿತಿಯಲ್ಲಿ ಕೂಡ ಸರ್ಕಾರ ನಿಂತಿದೆ. ಹಾಗಾಗಿ ಈಗ ಆ ಎಕ್ಸ್ಪೆಕ್ಟೇಷನ್ ನ ಪ್ರಮಾಣ ಇನ್ನೂ ಜಾಸ್ತಿ ಆಗುತ್ತೆ. ಎಕಾನಮಿನ ಟ್ರಾಕಿಗೆ ತರಬೇಕು, ಕನ್ಸಂಪ್ಷನ್ ಜಾಸ್ತಿ ಮಾಡಬೇಕು, ದೇಶದ ಪ್ರಗತಿಯನ್ನ ಹೆಚ್ಚು ಮಾಡಬೇಕು ಅಂತಂದ್ರೆ ಖಂಡಿತ ಈ ರೀತಿಯ ಸ್ಟೆಪ್ಸ್ ಅನ್ನ ತಗೊಳ್ಬೇಕಾಗುತ್ತೆ. ಬಹುಶಃ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನ ಮಾಡಬಹುದು ಅಂತ ಅನಿಸ್ತಿದೆ. ಬಟ್ ನೋಡೋಣ, ಯಾಕಂದ್ರೆ ಇವರು ಹದಿನೈದು ಲಕ್ಷದವರೆಗೂ ಮಾಡ್ತಾರೋ ಇಲ್ವಾ ಯಾರಿಗೊತ್ತು, ಹತ್ತು ಲಕ್ಷದವರೆಗೂ ಮಾಡ್ಬೋದೇನೋ, ಹನ್ನೆರಡು ಲಕ್ಷದವರೆಗೂ ಮಾಡ್ಬೋದೇನೋ. ಸೊ ಈ ರೀತಿಯ ಬದಲಾವಣೆ ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಖಂಡಿತ ಇನ್ ಕೇಸ್ ಏನಾದ್ರೂ ಈ ಬದಲಾವಣೆಗಳು ಆದ್ರೆ ಎಕ್ಸಂಪ್ಷನ್ ನ ಲಿಮಿಟ್ ಏನಿದೆ ಅದನ್ನ ಜಾಸ್ತಿ ಮಾಡಿದ್ರೆ ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಆದ್ರೆ ಸರ್ಕಾರ ಎಷ್ಟು ಜಾಸ್ತಿ ಮಾಡುತ್ತೆ ಲಿಮಿಟ್ ಅನ್ನ, ಅದು ಕೂಡ ಮ್ಯಾಟರ್ ಆಗುತ್ತೆ. ಬಟ್ ಎಷ್ಟೇ ಜಾಸ್ತಿ ಮಾಡಿದ್ರು, ಅಟ್ಲೀಸ್ಟ್ ಟೂ ಲ್ಯಾಕ್ ಜಾಸ್ತಿ ಮಾಡಿದ್ರು ಕೂಡ ಕರೆಂಟ್ ಇರೋದಕ್ಕೆ ಅದು ಪಾಸಿಟಿವ್ ನ್ಯೂಸೇ. ಬಟ್ ಕರೆಂಟ್ ಇರುವಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಖಂಡಿತ ಅಪ್ ಟು ಫಿಫ್ಟೀನ್ ಲ್ಯಾಕ್ ವರ್ಗೂ ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಯಾಕೆಂತಂದ್ರೆ ಈಗಿನ ಖರ್ಚುಗಳನ್ನ ನೋಡಿದ್ರೆ ಖಂಡಿತ ನಾವಿನ್ನು ಟ್ಯಾಕ್ಸ್ ಸಿಸ್ಟಮ್ ಅಲ್ಲಿ ಹತ್ತು ವರ್ಷ ಹಿಂದೆ ಇದ್ದೀವಿ ಅನ್ಸುತ್ತೆ. ಹಾಗೆ ಅಟ್ the same time ಸರ್ಕಾರ ಇಲ್ಲಿ ಎಕ್ಸಂಪ್ಷನ್ ಕೊಟ್ರೆ ಅಲ್ಲಿ ಆಗುವಂತ ಲಾಸ್ ಅನ್ನ ಎಲ್ಲಿಂದ ರಿಕವರ್ ಮಾಡುತ್ತೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಅದನ್ನು ಕೂಡ ಸರ್ಕಾರ ನೋಡ್ಬೇಕಾಗುತ್ತೆ. ಹಾಗಾಗಿನೇ ಅವೆಲ್ಲ ನಿಟ್ಟಿನಲ್ಲಿ ಸರ್ಕಾರ ಕ್ಯಾಲ್ಕುಲೇಷನ್ ಮಾಡಿನೇ ನಿರ್ಧಾರಕ್ಕೆ ಬರೋದು. ಹಾಗಾಗಿ ಕುತೂಹಲ ಅಂತೂ ಇದ್ದೇ ಇದೆ. ಜೊತೆಗೆ ಈ ಸಲ ಒಂದು ಪಾಯಿಂಟ್ ಸಪೋರ್ಟ್ ಮಾಡ್ತಾ ಇದೆ ಈ ಟ್ಯಾಕ್ಸ್ ಎಕ್ಸಂಪ್ಷನ್ ಹೈಕ್ ಮಾಡೋದ್ರ ಬಗ್ಗೆ. ಏನಂತಂದ್ರೆ ಎಕಾನಮಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಲೋ ಡೌನ್ ಇರೋದು ನಮ್ಗೆ ಪಾಸಿಟಿವಿಟಿಯನ್ನ ತಂದು ಕೊಡ್ತಾ ಇದೆ ಟ್ಯಾಕ್ಸ್ ವಿಚಾರದಲ್ಲಿ. ಸೊ ನೋಡೋಣ ಸರ್ಕಾರ ಯಾವ ರೀತಿಯ ನಿರ್ಧಾರವನ್ನ ತಗೊಳುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.